ನಮಸ್ತೆ. ಇಂದು ಮುಳಬಾಗಿಲಿನಲ್ಲಿ ನಗರ ಬೀದಿ ಬದಿ ವ್ಯಾಪಾರಸ್ಥರುಗಳಿಗೆ ನಗರಸಭೆ ಕಡೆಯಿಂದ ಕೆಲವು ಪೆಟ್ಟಂಗಡಿಗಳಿಗೆ ಕಿರುಕುಳ ನೀಡಿ ಅವರ ಸಮಸ್ಯೆಗಳನ್ನ ಇನ್ನೂ ಹೆಚ್ಚು ಹೆಚ್ಚು ಕಷ್ಟ ಬೀಳುವಂತೆ ಮಾಡುತ್ತಿರುವ ಈ ನಗರಸಭೆ ಅಧಿಕಾರಿಗಳಿಗೂ ಮತ್ತು ಪೌರ ಕಾರ್ಮಿಕರಿಗೂ ಇದು ಸಹಿಸಲಾಗದ ಕಷ್ಟವಾಗ್ತಿದೆ.
ಕಿರುಕುಳ.
ಇಲ್ಲಿ ನಗರ ಬೀದಿ ಬದಿ ವ್ಯಾಪಾರಿಗಳಿಗೆ ಗುರುತಿನ ಚೀಟಿಯನ್ನು ನೀಡಿರ್ತಾರೆ, ವ್ಯಾಪಾರ ಮಾಡ್ಕೊಳ್ಳೋಕೆ ಅನುಮತಿಯನ್ನು ನೀಡಿರ್ತಾರೆ. ಆ ಅನುಮತಿ ಪ್ರಕಾರ ಮಾಡೋದನ್ನು ಬಿಟ್ಟು ಇವರು ದುಷ್ಟ ವ್ಯಕ್ತಿಗಳೊಂದಿಗೆ ಕೈ ಜೋಡಿಸಿ ಅವರ ಮಾತಿನಂತೆ ಇಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇದು ಸಮಂಜಸವಾಗಿಲ್ಲ. ಅದಕ್ಕೆ ತಕ್ಕಂತೆ ವ್ಯಾಪಾರಸ್ಥರಿಗೆ ತೊಂದರೆ ಮಾಡೋದು ಸರಿ ಇಲ್ಲ ಅಂತ ನನ್ನ ಅನಿಸಿಕೆ. ಮತ್ತು ಈ ಇವರು ಪೆಟ್ಟಂಗಡಿಗಳು ಇಟ್ಕೊಂಡಿರೋದು ಸರ್ಕಾರಿ ಜಾಗದಲ್ಲೇ ಹೊರತು ಬೇರೆಯವರ ಖಾಸಗಿ ಜಾಗಗಳಲ್ಲ.
ಖಾಸಗಿ ಜಾಗದಲ್ಲ. ಇನ್ನು ಅವ್ರಿಗೆ ನೋಟಿಸನ್ನು ಕೊಟ್ಟಿರೋದಿಲ್ಲ.
ಅವರ ಅವ್ರಿಗೆ ಯಾವುದೇ ರೀತಿಯ ನೋಟಿಸ್ಗಳನ್ನು ನೀಡದೆ ಅವರಿಗೆ ತೊಂದರೆ ಕೊಡ್ತಾ ಇದ್ದಾರೆ ನಗರಸಭೆಯವರು.
ನೀಡದೆ ಬಲಾಢ್ಯರ ಮಾತು ನಂಬ್ಕೊಂಡು ಇವರು ಇಲ್ಲಿ ದೌರ್ಜನ್ಯವಾಗಿ ಪೆಟ್ಟಿಗೆ ಅಂಗಡಿಯಲ್ಲಿ ತೆಗಿಸ್ತಾ ಇದ್ದಾರೆ. ಮುಳಬಾಗ್ಲಲ್ಲಿ ಎಷ್ಟಿದೆಯೋ ಎಲ್ಲ ಪೆಟ್ಟಿಗೆ ಅಂಗಡಿ ತೆಗ್ ತೆಗ್ಸೋದಾದ್ರೆ ಸ್ವಾಗತಾರ್ಹ. ಇದು ಇದು ಇವ್ರು ಮಾತ್ರ ಈ ಬಲಾಢ್ಯರಿಗೆ ಸಪೋರ್ಟ್ ಮಾಡಂಗ್ ಬಂದು ಈ ನಾಲ್ಕು ಐದು ಹತ್ತು ಪೆಟ್ಟಿಗೆನ ತೆಗ್ಸಕ್ಕೆ ಇದ್ ಮಾಡ್ತಾ ಇದ್ದಾರೆ. ಅವ್ರಿಗೆ ನೋಟಿಸು ಯಾವುದೇ ಇದ್ರ ನೋಟಿಸ್ ಕೊಟ್ಟಿಲ್ಲ. ಇವಾಗ ಏಕಾಏಕಿ ಬಂದು ದೌರ್ಜನ್ಯವಾಗಿ ತೆಗಿಸ್ತಾ ಇದ್ದಾರೆ. ಇದನ್ನು ಖಂಡಿಸ್ತಾ ಇದೀವಿ ನಾವು ರೈತ ಸಂಘದಿಂದ. ಏನಾದ್ರೂ ಹಂಗ್ ತೆಗ್ಸಂಗಿದ್ರೆ ಎಲ್ಲ ಊರಲ್ಲೆಲ್ಲ ತೆಗ್ಸ್ಬೇಕು, ಇಲ್ಲ ಅಂದ್ರೆ ಇಲ್ಲಿ ತೆಗಿಬಾರ್ದು ಅಂತ ನಮ್ಮ ಆ ಮನವಿ.
ಅನಿಸಿಕೆ.
ಇಲ್ಲಿನ ನಮ್ಮ ನಗರಸಭೆಯ ಧೋರಣೆ ಅಂತಿಂತದಲ್ಲ. ಏಕಾಏಕಿ ಬಂದು ದೌರ್ಜನ್ಯವಾಗಿ ಜನ ರಕ್ಷಕರಾಗಿರ್ಬೇಕಾದವರು ಜನರನ್ನ ಬೀದಿಗೆ ತಳ್ಳೋ ಕೆಲಸ ಮಾಡ್ತಾ ಇದೆ. ಮಾಹಿತಿ ಕೊಡ್ದಿರ, ನೋಟಿಸ್ ಕೊಡ್ದಿರ ಏಕಾಏಕಿ ಬಂದು ಬಡ ವ್ಯಾಪಾರಿಗಳನ್ನ ಅಂಗಡಿಗಳನ್ನ ತಳ್ಳೋ ವಿಚಾರದಲ್ಲಿ ತುಂಬಾ ಅನ್ಯಾಯವಾಗಿ ನಡ್ಕೊಂತ ಇದ್ದಾರೆ. ಬಲಾಢ್ಯರು, ಆಸ್ತಿವಂತರು ಯಾರೋ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಈ ಬೀದಿ ಬದಿ ವ್ಯಾಪಾರಿಗಳನ್ನ ಬಜಾರ್ಗೆ ಎಳೆಯೋದು ಎಷ್ಟು ನ್ಯಾಯ? ಬರೀ ನಾಲ್ಕು ಅಂಗಡಿ ಮಾತ್ರ ಎತ್ಸೋದಿಕ್ಕೋಸ್ಕರ ಮುನ್ಸಿಪಲ್ ಆಫೀಸು, ನಗರಸಭೆಯವರು ಬಂದವರೇ ಬೀದಿಗೆ ಅಂತಂದ್ರೆ ಬಲಾಢ್ಯರಿಗೆ ಎಷ್ಟು ಕುಮ್ಮಕ್ಕು ಕೊಟ್ಟಿದ್ದಾರೆ ಸರ್ಕಾರಿ ಅಧಿಕಾರಿಗಳು? ಬಲಾಢ್ಯರ ಜೋಬಲ್ಲಿ ಯಾವ ರೀತಿ ನಡ್ಕಂತಿದ್ದಾರೆ, ಅವರ ಕೈ ಚಳಕದಲ್ಲಿ ಯಾವ ರೀತಿ ಇದ್ದಾರೆ ಅಂತ ಹೇಳ್ಬಿಟ್ಟು ಈ ಒಂದು ಸಂಘಟನೆಯಿಂದ ಎಲ್ಲರಿಗೂ ಗೊತ್ತಾಗ್ತದೆ. ಸರ್ಕಾರಿ ಅಧಿಕಾರಿಗಳು ಅಂತಂದ್ರೆ ಎಲ್ಲರಿಗೂ ಒಂದೇ ರೀತಿ ಇರಬೇಕು. ಆದ್ರೆ ಯಾರೋ ಆಸ್ತಿ ಮಾಲೀಕರು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಬರೀ ನಾಲ್ಕು ಅಂಗಡಿಗಳು ಎತ್ಸೋದಿಕ್ಕೆ ಇಡೀ ಮುನ್ಸಿಪಲ್ ಆಫೀಸ್ ಬಂದಿತ್ತು. ನೋಡಿ, ನೀವೇ ನೋಡ್ಬೋದು, ಸಾಕ್ಷಾತ್ ಎಲ್ಲ ಅಂಗಡಿಗಳು ಕೆಡ್ಸವ್ರೆ, ಎಲ್ಲ ಅಂಗಡಿಗಳು ಕೆಡ್ಸವ್ರೆ. ಎಷ್ಟು ಮಾತ್ರ ನ್ಯಾಯ ಇಲ್ಲಿ ಸಿಗ್ತದೆ ನಮ್ಮ ತಾಲೂಕಿನಲ್ಲಿ? ಸರ್ಕಾರಿ ಅಧಿಕಾರಿಗಳ ಧೋರಣೆ ಯಾವ ರೀತಿ ಇದೆ?
ಇದೇ ರೀತಿ ಮುಂದುವರೆದ್ರೆ ನಾಳಿನ ಪ್ರಜೆಗಳು ಹೆಂಗೆ ಓಡಾಡೋದು? ಅವ್ರಿಗೆ ಎದುರ್ಕೊಂಡು ಮನೆಗಳಲ್ಲಿ ಇರ್ಬೇಕು, ವ್ಯಾಪಾರಗಳು ಮಾಡೋದಿಕ್ಕಾಗಲ್ಲ. ಮಳೆಗಾಲ ಬೇರೆ, ಮನೆಯೆಲ್ಲ ಶೆಲ್ಟರ್ಗಳು ತೆಗೆಸಿದ್ರು ಸರಿ, ಮಳೆಗಾಲ ಯಾರಾದ್ರೂ ಫ್ಯಾಮಿಲಿ ಹೋಗ್ತಾ ಇರ್ತಾರೆ, ಮಕ್ಕಳನ್ನ ಮರಿಗಳನ್ನ ಎತ್ಕೊಂಡೋಗಿ. ಈ ಮಳೆಗಾಲದಲ್ಲಿ ನೀವೆಲ್ಲ ಕಿತ್ತಾಕ್ಬಿಟ್ರೆ ಎಲ್ಲಿ ನಿಂತ್ಕೊಳ್ಳೋದು? ಮಳೆ ಬಂದ್ರೆ ಏನ್ ಅಂಗಡಿ ಒಳಗಡೆ ಸೇರ್ಸ್ಕೊಂತಾರೆ ಯಾರಾದ್ರೂ? ಸೇರ್ಸ್ಕೊಂತಾರೆ ಅಂದ್ರೆ ಯಾರಾದ್ರೂ ಒಬ್ರು ಹೇಳಿ, ಯಾರಾದ್ರೂ ನಮ್ಮ ಅಂಗಡಿ ಒಳಗ್ ಬಾಪ ನಿಂತ್ಕೊಳ್ಳು ಒಂದ್ ಹತ್ತು ನಿಮಿಷ ಅಂತ. ಇಂಥ ಕಿರುಕುಳಗಳು ಯಾರೋ ಕೊಟ್ಟ ಮಾಹಿತಿಗಳ ಪ್ರಕಾರ ಇವರು ಏಕಾಏಕಿ ಬಂದು ಜನರ ಮೇಲೆ ಈ ರೀತಿ ಮಲತಾಯಿ ಧೋರಣೆ ತೋರಿಸ್ತಾ ಇದ್ದಾರೆ. ಏನು ಸರ್ಕಾರಿ ಅಧಿಕಾರಿ ಆದ್ರೇನೆ ಬದುಕಬೇಕಾ ಮುಳಬಾಗಲ್ ತಾಲೂಕಲ್ಲಿ? ಸಾಮಾನ್ಯರು ಬದುಕೋಕ್ಕಾಗಲ್ವಾ? ಬದುಕೋದಿಕ್ ಬಿಡೋದಿಲ್ವಾ?
ಇಲ್ಲ, ಬಡವರೇ ಬದುಕಬಾರ್ದು.
ಇದೇ ರೀತಿ ಬಡವರು ಬದುಕಬಾರ್ದು ಅಂತಂದ್ರೆ ಹೇಳ್ಬಿಡ್ಲಿ, ಬಿಟ್ಬಿಡೋಣ ಊರಿನ ಬೇಕಾರೆ. ಈ ರೀತಿ ನಡ್ಕೊಳ್ಳೋದ್ರಿಂದ ಸಾಮಾನ್ಯ ಜನರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಇದನ್ನ ಮನವರಿತು ಸರಿಯಾಗಿ ನಡ್ಕೊಂಡ್ರೆ ತುಂಬಾ ಸ್ವಾಗತಾರ್ಹ. ಇಲ್ಲ ಅಂತಂದ್ರೆ ನಾವು ಬೀದಿಗಿಳಿದು ಆ, ತುಂಬಾ ದೊಡ್ಡದಾಗಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕಾಗತ್ತೆ ಅಂತ ಈ ಮಾಧ್ಯಮಗಳ ಮುಖಾಂತರ, ನಿಮ್ಮ ಮುಖಾಂತರ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಅಯ್ಯೋ ನಮ್ಮ.